ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನೆಲ್ಲಿಕಾಯಿಯಿಂದ ಒಂದು ಒಳ್ಳೆ ತಂಬುಳಿ, ತುಂಬ ರುಚಿಯಾಗುತ್ತೆ. ಈಗ ಬೇಸಿಗೆಗಂತೂ ಹೇಳಿ ಮಾಡಿಸಿದಂಥ ತಂಬುಳಿ ಇದು. ತುಂಬ ಟೇಸ್ಟ್ ಆಗುತ್ತೆ. ಊಟ ಮಾಡಿದ್ದೇ ಗೊತ್ತಾಗಲ್ಲ ನಿಮಗೆ, ಅಷ್ಟು ರುಚಿಯಾಗತ್ತೆ ಇದು ತಂಬುಳಿ. ನೆಲ್ಲಿಕಾಯಿ ಸೀಸನ್, ನೆಲ್ಲಿಕಾಯಿ ಬರ್ತಾ ಇದೆ. ಆರಾಮಲ್ಲೇ ನೆಲ್ಲಿಕಾಯಿ ಒಂದೆರಡು ನೆಲ್ಲಿಕಾಯಿ ಇದ್ದರೂ ಸಾಕಾಗುತ್ತೆ, ಒಳ್ಳೆ ತಂಬುಳಿ ರೆಡಿಯಾಗಿರುತ್ತೆ. ನೋಡಿ, ನಮ್ಮ ರೆಸಿಪಿಗಳು ಯಾರಿಗೆಲ್ಲ ಇಷ್ಟ ಆಗ್ತಾದೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಒಂದು ಆರೋಗ್ಯಪೂರ್ಣವಾದ ತಂಬುಳಿ ಮಾಡುವ. ನೆಲ್ಲಿಕಾಯಿ ಅಂತೂ ಸೀಸನ್ ಬರ್ತಾ ಇದೆ ಈಗ. ನೆಲ್ಲಿಕಾಯಿ ಯೂಸ್ ಮಾಡಿ ಒಂದು ಒಳ್ಳೆ ತಂಬುಳಿ ಮಾಡುವ. ಯಾಕಂದರೆ ತುಂಬ ಸೆಕೆ ಇದೆ, ಕರಾವಳಿಲಂತೂ ಬೆಳಿಗ್ಗೆಯಿಂದ ಸ್ಟಾರ್ಟ್ ಆಗುತ್ತೆ. ಈ ತಂಬುಳಿಲಿ ಒಂದು ತುತ್ತು ಊಟ ಜಾಸ್ತಿನೇ ಹೋಗುತ್ತೆ. ಊಟ ಮಾಡಲಿಕ್ಕೆ ಆಗೋದಿಲ್ಲ ಅಂದ್ರೂ ತಂಬುಳಿ ಕುಡಿದ್ರೂ ಸಾಕಾಗತ್ತೆ. ಇದು ತುಂಬ ಒಳ್ಳೆಯದು ಹೆಲ್ತಿಗೆ. ನೆಲ್ಲಿಕಾಯಿ ಅಂತೂ ತುಂಬ ಒಳ್ಳೆಯದು, ಗೊತ್ತೇ ಇದೆ ಎಲ್ರಿಗೂ. ಆ ನೆಲ್ಲಿಕಾಯಿ ಉಪಯೋಗ ಮಾಡಿ ಒಂದು ಒಳ್ಳೆ ತಂಬುಳಿ ಮಾಡುವ ಇವತ್ತು. ಗ್ಯಾಸ್ ಮೇಲೆ ಒಂದು ಹಂಚಿಟ್ಟಿದ್ದೀನಿ. ಒಂದು ಸ್ವಲ್ಪ ಕಾಳು ಮೆಣಸು, ಮೆಣಸಿನಕಾಳಿದೆ ನೋಡಿ, ಪೆಪ್ಪರ್, ಅದನ್ನು ಹಾಕಿದ್ದೀನಿ. ಒಂದು ಸ್ಪೂನಷ್ಟು ಧನಿಯಾ ಹಾಕಿದ್ದೀನಿ. ಒಂದು ಸ್ವಲ್ಪನೇ ಜಾಸ್ತಿ ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಜಾಸ್ತಿ ನಾವು ತಂಬುಳಿ ಮಾಡುವಾಗ. ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳುವ ಇದನ್ನು. ಸಾಕು, ಫ್ರೈ ಆಗಿದೆ ಇದು, ಸಾಕು, ಇಷ್ಟೇ ಸಾಕು. ನೋಡಿ, ಒಂದು ಎರಡು ನೆಲ್ಲಿಕಾಯಿನ ಅದರದ್ದು ಬೀಜ ತೆಗೆದು ನೆಲ್ಲಿಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಎರಡೇ ನೆಲ್ಲಿಕಾಯಿಂದ ಒಂದು ಒಳ್ಳೆ ತಂಬುಳಿ ರೆಡಿ ಆಗುತ್ತೆ. ನೋಡಿ, ಎರಡು ನೆಲ್ಲಿಕಾಯಿನ ನಾನು ಸಿಪ್ಪೆ ತೆಗೆದು ಹಾಕಿದ್ದೀನಿ. ಆಮೇಲೆ ಹುರಿದಿಟ್ಟಿದ್ದ ಮಸಾಲೆ ಇದೆ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಹಸಿಮೆಣಸು ಹಾಕ್ಬೋದು, ನಾನು ಹಾಕ್ತಾಯಿಲ್ಲ. ಮೆಣಸಿನ್ಕಾಳು ಹಾಕಿದ್ದೀನಲ್ಲ, ಅದೇ ಸಾಕಾಗುತ್ತೆ. ಸೆಕೆನೇ ತುಂಬ ಇದೆ. ಮತ್ತು ಖಾರ ಬೇಕನ್ನೋರು ಹಾಕೊಳ್ಳಿ, ಖಾರ ಬೇಡ ಅಂದರೆ ಸಾಕು, ಮೆಣಸಿನ್ಕಾಳೆ ಸಾಕಾಗುತ್ತೆ. ನೋಡಿ, ಒಂದು ಹಿಡಿಯಷ್ಟು ತೆಂಗಿನ ತುರಿ, ಅಷ್ಟೇ ಶೇಂಗಾ ಬೀಜ, ನೆಲಗಡಲೆ ಹುರಿದಿದ್ದು. ಇದು ತುಂಬ ಟೇಸ್ಟ್ ಕೊಟ್ಟುಬಿಡುತ್ತೆ. ತಂಬುಳಿ ಇದೆ ನೋಡಿ, ತುಂಬ ರುಚಿ ಕೊಡುತ್ತೆ. ಮತ್ತು ನೀವು ಈ ತಂಬುಳಿ ಮಾಡಿದರೆ 2 ದಿನ ಇಟ್ಕೊಂಡು ಊಟ ಮಾಡ್ಬೋದು. ತುಂಬ ರುಚಿ. ಬೇಸಿಗೆಗಂತೂ ಹೇಳಿ ಮಾಡಿಸಿದಂಥ ತಂಬುಳಿ. ಈಗ ನುಣ್ಣಗೆ ರುಬ್ಕೊಳ್ತೀನಿ ಇದನ್ನು. ನೋಡಿ, ಈಗ ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಳ್ತೀನಿ. ನೀವು ಮಜ್ಜಿಗೆ ಇದ್ದರೆ ಮಜ್ಜಿಗೆನೇ ಯೂಸ್ ಮಾಡ್ಬೋದು. ಹುಳಿ ಮಜ್ಜಿಗೆ ಇದ್ರೂ ಒಳ್ಳೆಯದಾಗುತ್ತೆ. ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಂಡು ನುಣ್ಣಗೆ ರುಬ್ತೀನಿ. ನೋಡಿ, ಈಗ ರುಬ್ಬಿಯಾಗಿದೆ, ನುಣ್ಣಗೆ ರುಬ್ಬಿದ್ದೀನಿ. ಈಗ ನೀರು ಸೇರಿಸ್ಕೊಳ್ಳು. ತಂಬುಳಿ ಏನು ದಪ್ಪ ಇರೋದಿಲ್ಲ, ಸ್ವಲ್ಪ ನೀರೇ ಇರುತ್ತೆ. ತಿಳಿ ಸಾರು ಇರುತ್ತೆ ನೋಡಿ, ಆ ಹದದಲ್ಲೇ ಇರುತ್ತೆ. ನೀವು ಬೇಕಂದರೆ ಮಜ್ಜಿಗೆನೂ ಮಿಕ್ಸ್ ಮಾಡ್ಕೊಳ್ಬೋದು, ಆದರೆ ನೆಲ್ಲಿಕಾಯಿ ಹಾಕಿರೋದ್ರಿಂದ ನೋಡ್ಕೊಳ್ಳಿ. ಬೇಕಂದರೆ ಮಜ್ಜಿಗೆನೇ ಹಾಕ್ಕೊಳ್ಬೋದು, ಇಲ್ಲಾಂದರೆ ನೀರು ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಈ ಹದದಲ್ಲೇ ಇರೋದು ತಂಬುಳಿ, ಈ ಥರನೇ ಇರುತ್ತೆ. ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿಬಿಡು. ಉಪ್ಪು ಹಾಕಿ ಒಳ್ಳೆ ರೀತಿ ತಿರುಗಿಸು. ಒಂದು ಪಾತ್ರಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಒಗ್ಗರಣೆ ಹಾಕುವ. ತುಪ್ಪ ಹಾಕಿದ್ದು ನಾನು, ಎಣ್ಣೆನೂ ಆಗುತ್ತೆ, ತೊಂದರೆ ಇಲ್ಲ, ತುಪ್ಪನೇ ಹಾಕಬೇಕಂತಿಲ್ಲ. ಸ್ವಲ್ಪ ಸಾಸಿವೆ ಹಾಕಿದ್ದೆ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕರಿಬೇವು, ಒಂದು ಒಣಮೆಣಸು. ನೋಡಿ, ಇದನ್ನು ತಂಬುಳಿಗೆ ಚೆರೆದು ಬಿಡ್ತೀವಿ. ತಂಬುಳಿನ ಕುದಿಸುವಂಥ ಕ್ರಮ ಇಲ್ಲ, ರುಬ್ಬೋದು, ಮೇಲಿಂದ ಒಗ್ಗರಣೆ ಹಾಕಿಬಿಡೋದು. ಇದು ಒಂದು 2 ದಿನ ತನಕನೂ ಏನೂ ಆಗೋದಿಲ್ಲ, ಹಾಕ್ಕೊಂಡು ಊಟ ಮಾಡ್ಬೋದು, ತುಂಬ ರುಚಿಯಾಗುತ್ತೆ. ಈಗ ಬೇಸಿಗೆಗಂತೂ ತುಂಬ ಹೇಳಿ ಮಾಡಿಸಿದಂಥ ಒಂದು ತಂಬುಳಿ ಇದು. ತಿನ್ನಲಿಕ್ಕಷ್ಟೇ ಟೇಸ್ಟ್ ಆಗುತ್ತೆ, ಒಂದು ತುತ್ತು ಜಾಸ್ತಿನೇ ಹೋಗುತ್ತೆ, ಅಷ್ಟು ರುಚಿಯಾಗುತ್ತೆ.